ಸರ್.
ಹಾ ಹಾ
ಈಗ ನಿಮ್ಮ ಎರಡು ಮೇಳ ಯಾಕೆ ಹಚ್ಚಿದ್ವು? ಹೆಣ್ಣ ಗಂಡ ಹಾಡಕ್ಕೆ ಹಚ್ಚಿದ್ರು ನಿಮ್ಮ ಇಬ್ಬರು.
ಹೌದು.
ಹೆಣ್ಣು ಹಾಡೋರು ಹೆಣ್ಣು ಹಾಡ್ಬೇಕು, ಗಂಡ ಹಾಡೋರು ಗಂಡ ಹಾಡ್ಬೇಕು.
ಹಾ
ಹೆಣ್ಣು ಹಾಡೋರು ಗಂಡ ಸಂಬಂಧ ಇಟ್ಕೊಳಂಗಿಲ್ಲ, ಗಂಡ ಹಾಡೋರು ಹೆಣ್ಣು ಸಂಬಂಧ ಇಟ್ಕೊಂಡು ಹಾಡಕ್ಕೆ ಹೇಳಿದ್ರು ನಾವು.
ಹಾ ಹಾ
ರೆಕಾರ್ಡಿಂಗ್ ಹಾಡಕ್ಕೆ ಇಲ್ಲಿ ಏನು ಮಂದಿ ನಿಮ್ಮನ್ನ ಹೋತಾರಲ್ಲ, ಇವ್ರು ಏನು ಹೋದ್ರ ತಿಳಿದ್ರೆ ನೀವು ರೆಕಾರ್ಡಿಂಗ್ ನಿಮ್ಮನ್ನ ಕೇಳಕ್ಕೆ ನಾವು ಕೊಡಿಲ್ಲ. ನಿಮ್ಮನ್ನ ಯಾಕೆ ಕೊಡ್ಸಿದ್ವಿ ರೊಕ್ಕ ಕೊಟ್ಟ? ಹೆಣ್ಣು ಸಂಬಂಧ ಹೆಣ್ಣು ಹಾಡವ ಗಂಡ ಸಂಬಂಧ ಇರಂಗಿಲ್ಲ, ಗಂಡ ಹಾಡವ ಹೆಣ್ಣು ಸಂಬಂಧ ಇಟ್ಕೊಂಡು ಹಾಡ್ಬೇಕು ನೀವು. ನಿಮ್ಗೆ ನಾವು ಮೂರು ಚಂದ ಅಂತ ಹೇಳಾಯ್ತು. ರಿಕಾರ್ಡ್ ಹಾಡಕ ರಿಕಾರ್ಡ್ ಕೇಳಕ್ಕೆ ಇಲ್ಲಿ ಕುಡಿಯಾರ ತಿಳಿದ್ರೆ ಅದನ್ನ ಯಾರು ಕೊಡಿಲ್ಲ. ಹಾಡು ನೆಟ್ಟಗೆ ಸರಿಯಾಗಿ ಹಾಡೋದಿಲ್ಲ ಇರ್ತಾವ. ಇದೇನು ಮಂದಿ ಏನು ಬೆಳ್ತಾಕ ನಿಮ್ಮನ್ನ ರೆಕಾರ್ಡಿಂಗ್ ಕೇಳಕ್ ಕೊಡ್ಲಿಲ್ಲ. ಯಾವ ಥರ ಹಾಡ್ತಿದ್ದಿಲ್ಲ ಈಗ ಬ್ಯಾಕ್ವರ್ಡ್ ಐತದ. ಹಾ, ನೀ ಬೆಳ್ತಾಗ ಜನಪದ ಹಾಡಕ್ ನಿನ್ನ ಯಾವ ಕೊಡಿಲ್ಲ, ಕೇಳಕ್ ಬಂದಿಲ್ಲ ಇಲ್ಲಿ.
ಎಲ್ಲಾರ
ಜನಪದ ಎಲ್ಲ ಎಲ್ಲ ಎಲ್ಲದ್ರಾಗ ಅದಾವು, ಫೋನ್ಯಾಗ ಅದಾವು, ಏನಿಲ್ಲ ತಿಳಿದ್ರೆ ಅವನ ಇವನ್ ಯಾರು ಕೇಳಕ್ ಕೂತಿಲ್ಲ ಇಲ್ಲಿ. ಹೆಣ್ಣು ಹಾಡ್ದಿತ್ತು ಗಂಡ ಸಂಬಂಧದಾಗ ಹೆಣ್ಣು ಹಾಡೋದು, ಗಂಡ ಹಾಡ್ದಿತ್ತು ಹೆಣ್ಣು ಅದ್ರಾಗ ಇರುವಂಗಿಲ್ಲ. ಅದು ಅದೇ ಇರ್ಬೇಕು, ಇದು ಇದೇ ಇರ್ಬೇಕು. ಹಂಗೆ ಹಾಡಿದ್ರೆ ಹಾಡೋದು, ಹಾಡ್ಲ ಅಂದ್ರೆ ಇವ್ ರೊಕ್ಕ ಇಲ್ಲಿ ಕುಡ್ದ ನೀವು ಗಪ್ನಾಗ ಇವತ್ತು ಮನೆಗೆ ಹೋಗೋದ.
ಸರ, ನಾವು ಕೇಳುವಂತ ಘರ್ಷಣೆ ಹೆಂಗೈತಿ ಅಂದ್ರ ರೀ,
ಹೆಂಗ್ರಿಪ್ಪ?
ವಿಷ್ಣು ಚರಣದಿಂದ ಏನ್ ಹರಿದು ಬಂದೈತ್ರಿ ಸರ? ಪಾದಂದ್.
ಚೀಟಿ ಕೊಡ್ಲವ್ರಿ ಕಮಿಟಿ ಯಾರು ಯಾರ್ದಾರ ಚೀಟಿ ಕೊಟ್ರ ತೋರಿ ಅದನ್ನ.
ಹೌದ್.
ದಯಮಾಡಿ ಘರ್ಷಣೆ ಫುಲ್ ಪಾಯಿಂಟು ಫುಲ್ ಪಾಯಿಂಟ್ ತಗೊಂಡಂಗೆ ಮಾಡಕ್ಕೆ ಹೋಗ್ಬೇಡ್ರಿ.
ಹಾ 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 ಹಾ
ಯಾಕಂದ್ರೆ ಈಗ ನೀವು ಒಂದು ಘರ್ಷಣೆ ಕೇಳ್ರಿ, ಸೇಮ್ ಕೇಳ್ರಿ ಸರ್.
ಹೌದ್
ಎಲ್ಲಿ ಘರ್ಷಣೆ ಕೇಳಿದ್ರಿ? ಇಲ್ಲ ಸರ್, ಇಲ್ಲ, ಇನ್ನು ಅಲ್ಲ, ಇಲ್ಲ ಸರ್, ನಡೀತಿ. ಇನ್ನು ಮುಂದಿನ ಸಂಜೆ ಏನು ಮಾಡ್ರಿ ಸರ್? ಹಾಂ ಸರ್, ಅದ ಅದ ಅಂದ್ರೆ ಹೆಸರಿಟ್ಟ ಕೇಳ್ಬೇಕು ಸರ್. ಹೆಸರಿಟ್ಟಂದ್ರೆ ಪ್ಯಾರಾಗ್ರಾಫ್ದಾಗ ಹೆಸರಿಟ್ಟು ಕೇಳಾಕ ಭಾಳ ಚಂದ ಅವ್ರ ಘರ್ಷಣೆಗಳು ಸರ್.
ಹೌದು.
ಹೌದಿಲ್ರಿ ಸರ್? ಈಗ ನೋಡ್ರಿ ವಿಷಯ ಉದಾಹರಣೆಗೆ ರೀ, ಪುರಾಣಬದ್ಧವಾಗಿ ಹೆಂಗೈತಪ್ಪ ಅಂತ ಕೇಳಿದ್ರೆ, ಸೀತಾದೇವಿನ ರಾವಣ ಹೋದ. ಎಲ್ಲಿ ಹೋದ್ರಿ? ಲಂಕಾಗ ಸೀತಾನ ಹೋದ. ಸೀತಾನ ಹೋದಾಗ ಸೀತಾದೇವಿ ಲಂಕಾಸುರನ ಆಶ್ರಯದಲ್ಲಿ 8 ದಿನ ಇದ್ದಳು. ಮತ್ತು ಯಾವ ನಕ್ಷತ್ರ ದಿನ ಹೊರಗೆ ಬಂದ್ಲು ಅಂತ ಕೇಳ್ರೆ ಅದು ಮಾತು ಬೇರೆ. ಅದು ಅಧ್ಯಾಯಕ್ಕೆ ಅನುಗುಣವಾಗಿ ಕೇಳ್ರಿ. ಹೆಂಗ್ರಿ ಪ್ಯಾರಾಗ್ರಾಫ್ ಇರಲಿ, ಘರ್ಷಣೆ ಕೇಳ್ರಿ ಹೆಂಗ್ರಿ ಘರ್ಷಣೆ ಊಟ ಬಿಡ್ದಂಗೆ ಇರ್ಬೇಕದು.
ಯಾಕಂದ್ರೆ ನೀವೊಂದು ಕೇಳಿ ನೀವೊಂದು ಕೇಳಿ ಬರಬ್ಬರ ಆತದಕ್ಕ. ಇನ್ನು ಮುಂದಿನ ಸಲ ಕೇಳ್ಬೇಕಾದ್ರೆ ಹೆಂಗ್ ಮಾಡ್ರಿ, ಪ್ಯಾರಾಗ್ರಫಿ ಆಗಿ ಹೆಂಗ್ ಮಾಡ್ರಿ, ಸಾರಾಂಶ ಬಂದಿರ್ಬೇಕಾತ್ರ ಘರ್ಷಣೆ ಒಳಗೆ ಹಂಗೆ ಕೇಳ್ರಿ.
ಹೌದು ಹೌದು.
ಈಗ ಇವ್ರೊಂದು ಕೇಳ್ರಿ, ವಿಷ್ಣು ಚರಣದ ಏನು ಹರಿದೈತಿ, ಒಂದು ಪುರಾಣದಾಗ ಬೇರೆ ಬೇರೆ ರೀತಿ ಹೇಳ್ದೈತಿ, ಒಂದು ಪುರಾಣ ಬೇರೆ ರೀತಿ ಹೇಳ್ದೈತಿ, ಹೌದಿಲ್ಲ? ನೀವು ತೊಗೊಂಬರ್ತೀರಿ, ನೀವು ತೊಗೊಂಬರ್ತೀರಿ, ಯಾವ್ದು ಕರೆ ಮಾಡೋನು? ಅದಕ್ಕೆ ಘರ್ಷಣೆ ಹೆಂಗ್ರಿ, ಒಟ್ಟು ಸಾರಾಂಶಬದ್ಧವಾಗಿರ್ಲಿ, ಒಂದು ಪ್ಯಾರಾಗ್ರಫಿ ಒಳಗಿರ್ಲಿ, ಹಂಗೆ ಮುಂದಿನ ಸಲ ತೆಗೀರಿ. ಯಾಕಂದ್ರೆ ನಿಮ್ಗೆ ಹೇಳಕತ್ತಂಗಿಲ್ಲ, ಯಾಕಂದ್ರೆ ದೊಡ್ಡ ಕಲಾವಿದರಿದ್ರಿ. ಈಗ ಅವರೊಂದು ಕೇಳ್ಯಾರ ಸೇಮ, ನೀವೊಂದು ಕೇಳಿರಿ, ಅದಕ್ಕೆ ಅದಕ್ಕೆ ಬರಬರತ್ತು ಸರ. ಮುಂದಿನ ಸಲ ನೀವು ತೆಗಿಬೇಕಾದ್ರೆ ಹನುಮಂತ ಸರ ಸಾರಾಂಶಬದ್ಧವಾಗಿ ಒಂದು ಚಂದ ಅಂತ ಘರ್ಷಣೆ. ಯಾಕಂತ ಕೇಳ್ರಿ, ಅವ್ವನ ಬಳಗದವ್ರು ನಾಳೆ ಅರವತ್ತು ಬಾಂಡೆ ತಿಕ್ಕುವಾಗ ಹನುಮಂತ ಸರ್ ಏನು ಚಂದ ಘರ್ಷಣೆ ಕೇಳಿದೆವ ಅಂತೇಳಿ ಬಾಂಡೆ ತಿಕ್ಕುವಾಗ ಕಸ ಹೊಡುವಾಗ ನೆನೆಸ್ಬೇಕು. ಅಪ್ಪಗಳ ಕಬ್ಬಣ ನೀರು ಬಿಟ್ರಂದ್ರೆ ಏನು ಏನು ಘರ್ಷಣೆ ಕೇಳ್ರು ಮಾರ ನೀನ್ ಅಂತೇಳಿ ಅಪ್ಪಗಳ ನೀರು ಹಾಸುವತ್ನಾಗ ಘರ್ಷಣೆ ನೆನಪಾಕಿರ್ಬೇಕು, ಹಂಗ ಘರ್ಷಣೆ ಕೇಳ್ರಿ.
ಅದ್ರ ನೀರ್ ಮುಂದ್ ಹರಿದು ಹೋಗುವ.
ಅದಕ್ಕೆ ಭಾಳ ಚಂದ ವಿಶೇಷ ಮಾರ್ಮಿಕವಾಗಿ ಚಂದ ಹಾಡಿಕೆಗಾತಾವ. ಈಗ ನಮ್ಮ ಚೇರ್ಮನ್ರಂದ್ರು ಯಾಕಪ್ಪ ಅಂತ ಕೇಳಿದ್ರೆ 18 ಪುರಾಣಗಳು ಅವ್ರ ಕೈಯಾಗ ಆಡಿ ಹೋಗಿರ್ತಕ್ಕಂಥ ಒಂದು ಪುಸ್ತಕಗಳೆಲ್ಲವು. ಅವ್ರ ಜ್ಞಾನವಂತರದಾರ, ಅವರಷ್ಟು ಜ್ಞಾನವಂತರ ನಾವಲ್ಲ. ಅಂದ್ರ ಅಂತ ಮಹನೀಯರ ಜ್ಞಾನವಂತರು ಕೂತಾರ. ಅದಕ್ಕೆ ದಯಮಾಡಿ ಎಚ್ಚರಿಕೆಯಿಂದ ಭಾಳ ಚಂದ ಕಟ್ಟಿಟ್ಟಾಗಿ ಬ್ಯಾರೆ ಬೇರೆ ಕಡೆ ಹೆಂಗೆ ಅಡಿಕೆ ಮಾಡ್ರೆ ಗೊತ್ತಿಲ್ಲ, ಇಲ್ಲಿ ಮಾತ್ರ ಹೆಂಗೆ ಅಡಿಕೆ ಮಾಡಬೇಕು, ವಿಶೇಷವಾಗಿ ಏನು ಸತ್ಯ ಐತ್ಲ ಅದನ್ನ ಮಾಡ್ಬೇಕಿಲ್ಲ, ಅದನ್ನ ಬಿಟ್ಟು ಬ್ಯಾರೆ ಮಾಡಕ್ ನಡೆಯಂಗಿಲ್ಲ. ಹಂಗೆ ಮಾಡಕತ್ರ ನೀವು ಸಡ್ಲು ಬಿಡಂಗ ಇಲ್ಲ ಇಲ್ಲಿ ಅಂತ ಜ್ಞಾನವಂತರ. ದಯಮಾಡಿ ಇನ್ನು ಮುಂದಿನ ಸಲ ಘರ್ಷಣೆ ಕೇಳ್ಬೇಕಾದ್ರೆ ಸಾರಾಂಶಬದ್ಧವಾಗಿ ಕೇಳ್ರಿ.
ಹಲೋ.
ಬಂದ ಬಿದ್ದಾದಿ ಬಲಿಯಾಗ ಪಾರ ಆಗಾವಣಿ ಹೆಂಗ.
ಬಂದ ಬಿದ್ದಾದಿ ಬಲಿಯಾಗ ಪಾರ ಆಗಾವಣಿ ಹಂಗ.
ಬಂದ ಬಿದ್ದಾದ ಬಲಿಯಾಗ ಪಾರ ಆಗಾವಣಿ ಹೆಂಗ.
ಬಂದ ಬಿದ್ದಾದಿ ಬಲಿಯಾಗ ಪಾರ ಆಗಾವಣಿ ಹಂಗ.
ಏ ಎಷ್ಟತ್ತಿ ನಿನ್ನ ಬಳಗ ನಿಮ್ಮಪ್ಪ ನಮ್ಮವ್ವನ ತೆಳಗ.
ವನ ತೆಳಗ
ಎಷ್ಟಾಯ್ತು ನಿನ್ನ ಬಳಗ ನಿಮ್ಮಪ್ಪ ನಮ್ಮವ್ವನ ತೆಳಗ.
ಬಳಗ ನಮ್ಮವ್ವನ ತೆಳಗ. ಬಲಿಯಾಗ ಪಾರ ಆಗಾವಣಿ ಹಂಗ. ಬಿದ್ದಾದಿ ಬಲಿಯಾಗ ಪಾರ ಆಗಾವಣಿ ಹಂಗ. ಎಷ್ಟಾಯ್ತು ನಿನ್ನ ಬಳಗ ನಿಮ್ಮಪ್ಪ ನಮ್ಮವ್ವನ ತಳಗ. ಎಷ್ಟೈತಿ ನಿನ್ನ ಬಳಗ ನಿಮ್ಮಪ್ಪ ನಮ್ಮವ್ವನ ತಳಗ.
ಬಂದ ಬಿದ್ದಾದ ಬಲಿಯಾಗ ಪಾರ ಆಗಾವಣಿ ಹೆಂಗ.
ಆಗಾವ ಹೆಂಗ ಬಿದ್ದಾದಿ ಬಲಿಯಾಗ ಪಾರ ಆಗಾವಣಿ ಹಂಗ.
ಬಂದ ಬಿದ್ದಾದ ಬಲಿಯಾಗ ಪಾರ ಆಗಾವಣಿ ಹೆಂಗ.
ಬಿದ್ದಾದ ಬಲಿಯಾಗ ಪಾರ ಆಗಾವನೇ ಹಂಗ.
ಎಷ್ಟಾಯ್ತು ನಿನ್ನ ಬಳಗ ನಿಮ್ಮಪ್ಪ ನಮ್ಮವ್ವನ ತೆಳಗ. ಎಷ್ಟಾಯ್ತು ನಿನ್ನ ಬಳಗ ನಿಮ್ಮಪ್ಪ ನಮ್ಮವ್ವನ ತೆಳಗ.
ಬಿದ್ದಾದ ಬಲಿಯಾಗ ಪಾರ ಆಗಾವನೇ ಹಂಗ. ಬಿದ್ದಾದ ಬಲಿಯಾಗ ಪಾರ ಆಗಾವನೇ ಹಂಗ. ಎಷ್ಟಾಯ್ತು ನನ್ನ ಬಳಗ ನಿಮ್ಮಪ್ಪ ನಮ್ಮವ್ವನ ತಳಗ. ಎಷ್ಟಾಯ್ತು ನಿನ್ನ ಬಳಗ ನಿಮ್ಮಪ್ಪ ನಮ್ಮವ್ವನ ತಳಗ.
ಹೇಳು ದೈವದ ಒಳಗ ಪ್ರಾಣ ಕೋಟಿ ನಶಿಸವಾಗ.
ಏಳು ಜಗದ ಒಳಗ ಬಾಲ ಕೋಟಿ ನಶಿಸವಾಗ.
ಮಾಮ ಬಾಳ್ ಚಂದ ಜಾನಪದ ಹಾಡಿ ಬಾಳ್ ಚಂದ ಹೇಳಿ ಹೋದವ್. ಹಿಂಗ ಹಾಡು ನಿನಗೆಲ್ಲಾ ಗುರ್ತಾಗ್ತೈತಿ ಹೇಳ್ಕಿಸಿಂದ.
ಮಾಮ ಏ ಗಜಮ ಬುದ್ಧ.
ನನ್ನ ಗಂಡ ನನ್ನ ಮಾಮ ನಿನಗತ್ಲೆ 20 ಮಂದಿನ ನಾ ಇದು ಮಾಡಿಲ್ಲ.
ಹಾ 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 ಹಾ
ನನಗಿರೋ ಒಬ್ಬ ಮಾಸ್ತರ ಇಟ್ಟು ತೇಜ್ ಆಜ್ಞಾ ಪ್ರತಿಯೊಂದು ತೇಜ್ ನೀವು ಮಾಸ್ತರ್ ಮಾತಾಡಕಾತು ನೀನ್ ಅಗಮ್ ಹಾಕುದಾತು ಬೇರೆ ಅವ್ರು ಬರ್ತಾರ.
ಎಲ್ಲ ಬ್ಯಾರೆದವ್ರವ್ರ.
ನನಗ ಹಂಗಿಲ್ಲ.
ಎಷ್ಟ್ ಮಂದಿ ಕೂಡ್ರಪ್ಪ ಮಕ್ಕಳ್ರ? ಹಾ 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 ಹಾ
ಎಟ್ ಮಂದಿರೋ ನೀವು?
ಇವ್ರು ಅಂತ ಯಾರ್ದು ಅವ್ ನೋಡ್ಲ ದಮ್ಮ.
ಹಂಗ ನಾನು ನಿನಗತ್ಲೆ 20 ಮಂದಿ ಅಗಮ್ ಹಾಕಿ 20 ಮಂದಿ ಹಾಡ್ಬೇಕು. ನೀನು ಅಪ್ಪನ ಹಂಗ ಹಾಡ್ತೀನಿ.
ಈ ಮುದುಕ್ ಹುರ್ನ ಇರ್ತಂತ ಆಯ್ ಯಾವಾಗ ಹಚ್ಚಿದ ಆಂಬಲ.
ನಿನ್ ಜೋಡಿ ಕಮ್ಮಿ ಕಮ್ಮಿ 10 ಸಲ ಹಾಡಿಕೆ ಆಗಿರ್ಬೇಕು. ಪ್ರತಿಯೊಬ್ಬ ಮಾತಾಡಕ್ ಬರಾವ ಬ್ಯಾರೇನ, ಅಗಮ್ ಹಾಕುದು ಬ್ಯಾರೇನ.
ಆಹಾ ಆಯ್ ಜಗಳ.
ನನ್ ಹಂಗಿಲ್ಲ. ಬ್ಯಾಕುಡು ಹುಡುಗಿದ ಏನೈತ್ಲ, ಒಮ್ಮೆ ಮನಸ್ ಕೊಟ್ರು ಒಮ್ಮೆ ವಿಶ್ವಾಸ ಇಟ್ಲು ಅಂದ್ರೆ ಇಲ್ಲೋಣ
ಹಾ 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 ಬ್ಯಾ ಹಾ
ಇನ್ ಚಾನ್ಸ್ ಮನಿಗ್ ಹೋಗಿಂದ ಮುಗುನ್ಯಾಗ ಕರ್ತಾರ ಹಾಕ್ತಾಳ ಆಯ್.
ಜೀವನ ಪರ್ಯಂತರ ಅವನ್ ಜೋಡ್ನೆ ಬಾಳೆ ಮಾಡೋದ. ನಿನಗತ್ಲೆ ಗಂಡ ಏನೈತ್ಲೆ ಹಲ್ಚಲ್ ಮನಸ್ಸಿಲ್ಲ ನಂದ.
ಹಾ ಹಾ
ಮಗಲ ನಿಂತಿನ ಬಿಡೋದ ಮತ್ತೊಬ್ರು ನೋಡೋದ ಹಂಗಿಲ್ಲ ನಂದ.
ಹಾ ಹಾ
ಈ ಹುಡುಗಿಯ ನಿನಗ ಹುಡುಗಿ ಬರ್ತ ನಿನ್ ಗುರುತು ಐತಿ ಕರೆ, ನಿನ್ಗೆ ಯಾಕೋ ಮತ್ತ ಮೇ ಮರ್ತಂಗ್ ಮಾಡಿದೀನಿ.
ಹೊರ್ನ ಹೊರ್ನ ಇರೋದು ಅಟ್ಟ ಅಲ್ಲ, ಹಿಟ್ ನಾದ ಕಸ್ತು ನೀನು. ಹಾ ಹಾ ಇನ್ನ ಚಾಟಿಗೆ ಇನ್ನ ನತ್ತ ಉರಿಯತೈತೆ ದೋತ್ರಕ್ಕ ಅದ.
ಬಂದ ಬಿದ್ದ ಬಲಿಯಾಗ ಪಾರ ಆಗಾವೋ ನೀ ಹೆಂಗ.
ಬಂದ ಬಿದ್ದಾದ ಬಲಿಯಾಗ ಪಾರ ಆಗಾವನೇ ಹಂಗ.
ಆಗ ಅವನೇ ಹಂಗ.
ಏ ಎಟ್ಟಾಯ್ತು ಎಟ್ಟಾಯ್ತು ಇನ್ನ ಎಟ್ಟೈತೆ,
ಏ ಎಟ್ಟಾಯ್ತು ನಿನ್ನ,
ಇಟ್ಟು ಹೋಯ್ತು ನೋಡು.
ಇನ್ನ ಎಟ್ಟೈತೆ, ಏ ಎಟ್ಟಾಯ್ತು ನಿನ್ನ ಬಳಗ ಕರ್ಕೊಂಡ ಬಾರಾತು ನೀಗ.
ಎಟ್ಟಾಯ್ತು ನಿನ್ನ ಬಳಗ
ಎಟ್ಟಾಯ್ತು ನಿನ್ನ ಬಳಗ ನಿಮ್ಮಪ್ಪ ನಮ್ಮವ್ವನ ತೆಳಗ.
ಕರ್ಕೊಂಡ
ಬಿದ್ದಾದ ಬಲಿಯಾಗ ಪಾರ ಆಗಾವನೇ ಹಂಗ. ಬಿದ್ದಾದ ಬಲಿಯಾಗ ಪಾರ ಆಗವನೇ ಹಂಗ. ಎಷ್ಟಾಯ್ತು ನಿನ್ನ ಬಳಗ ನಿಮ್ಮಪ್ಪ ನಮ್ಮವ್ವನ ತಳಗ. ಎಷ್ಟಾಯ್ತು ನಿನ್ನ ಬಳಗ ನಿಮ್ಮಪ್ಪ ನಮ್ಮವ್ವನ ತಳಗ.
ಏ ಸೂರ್ಯ ಚಂದ್ರಾಗ ಏನೇನು ಇಲ್ಲ ಹರಿಯಾವಾಗ.
ಸೂರ್ಯ ಚಂದ್ರಾಗ ಏನೇನು ಇಲ್ಲ ರೀ ಆವಾಗ.
ಸೂರ್ಯ ಚಂದ್ರಾಗ ಏನೇನು ಇಲ್ಲ ಹರಿಯಾವಾಗ.
ಸೂರ್ಯ ಚಂದ್ರಾಗ ಏನೇನು ಇಲ್ಲ ರೀ ಆವಾಗ.
ಇಲ್ಲ ರೀ ಯಾವಾಗ ಹೆಣ್ಣಿನ ವಿಷಯ ಹೇಳತೇನ ನಿಮಗ. ಇಲ್ಲ ರೀ ಯಾವಾಗ ಹೆಣ್ಣಿನ ವಿಷಯ ಹೇಳತೇನ ನಿಮಗ.
ಬಿದ್ದಾದ ಬಲಿಯಾಗ ಪಾರ ಆಗವನೇ ಹಂಗ. ಬಿದ್ದಾದ ಬಲಿಯಾಗ ಪಾರ ಆಗವನೇ ಹಂಗ. ಎಷ್ಟಾಯ್ತು ನಿನ್ನ ಬಳಗ ನಿಮ್ಮಪ್ಪ ನಮ್ಮವ್ವನ ತಳಗ. ಎಷ್ಟಾಯ್ತು ನಿನ್ನ ಬಳಗ ನಿಮ್ಮಪ್ಪ ನಮ್ಮವ್ವನ ತಳಗ.
ಏ ಹಗಲು ರಾತ್ರಿ ಎಂಬು ಏನೇನು ಇಲ್ಲ ರೀ ಯಾವಾಗ.
ಹಗಲ ರಾತ್ರಿ ಅಂದ ಏನೇನು ಇಲ್ಲ ರೀ ಆವಾಗ.
ಏ ಹಗಲು ರಾತ್ರಿ ಎಂಬು ಏನೇನೋ ಇಲ್ಲ ಹರಿಯಾವಾಗ.
ಹಗಲ ರಾತ್ರಿ ಅಂದ ಏನೇನು ಇಲ್ಲ ರೀ ಆವಾಗ.
ಏ ಇಲ್ಲ ರೀ ಯಾವಾಗ ಇಟ್ಟ ಕೇಳ ಅಂಧಕಾರದೊಳಗ. ಇಲ್ಲ ರೀ ಯಾವಾಗ ಇಟ್ಟ ಕೇಳ ಅಂಧಕಾರದೊಳಗ.
ಬಿದ್ದಾದ ಬಲಿಯಾಗ ಪಾರ ಆಗವನೇ ಹಂಗ. ಬಿದ್ದಾದ ಬಲಿಯಾಗ ಪಾರ ಆಗವನೇ ಹಂಗ. ಎಷ್ಟಾಯ್ತು ನಿನ್ನ ಬಳಗ ನಿಮ್ಮಪ್ಪ ನಮ್ಮವ್ವನ ತಳಗ. ಎಷ್ಟಾಯ್ತು ನಿನ್ನ ಬಳಗ ನಿಮ್ಮಪ್ಪ ನಮ್ಮವ್ವನ ತಳಗ.
ಏ ಎಲ್ಲ ಆವರಿಸಿದಾಗ ಮಹಾ ಪ್ರಕೃತಿ ಎಂದು ನಿನಗ.
ಎಲ್ಲ ಆವರ್ಸಿದಾಗ ಮಹಾಪ್ರಕೃತಿಯಂದಾಗ.
ಪ್ರಕೃತಿ ಎಂದು ನಿನಗ. ಎಲ್ಲ ಆವರಿಸಿದಾಗ ಮಹಾ ಪ್ರಕೃತಿ ಎಂದು ನಿನಗ.
ಎಲ್ಲ ಆವರ್ಸಿದಾಗ ಮಹಾಪ್ರಕೃತಿಯನ್ನು ನಿನಗ.
ಮಹಾ ಪ್ರಕೃತಿ ಎಂದು ನಿನಗ ಕುಡತಿನ ಪುರಾಣದೊಳಗ. ಪ್ರಕೃತಿ ಎಂದು ನಿನಗ ಕುಡತಿನ ಪುರಾಣದೊಳಗ.
ಬಿದ್ದಾದ ಬಲಿಯಾಗ ಪಾರ ಆಗವನೇ ಹಂಗ. ಬಿದ್ದಾದ ಪಾರ ಆಗವಣಿ ಹಂಗ. ಎಷ್ಟಾಯ್ತು ನಿನ್ನ ಬಳಗ ನಿಮ್ಮಪ್ಪ ನಮ್ಮವ್ವನ ತಳಗ. ಎಷ್ಟಾಯ್ತು ನಿನ್ನ ಬಳಗ ನಿಮ್ಮಪ್ಪ ನಮ್ಮವ್ವನ ತಳಗ.
ಅದಕ್ಕೆ ಹನುಮಂತ್ ಮಾಸ್ತರ್ ಒಂದ್ ಮಾತ್ ಮಾತಾಡಿ ಹೋದವ.
ಹಾ.
ಗಣಪತಿ ಒಳಗೆ ಏನ್ ಟೀ ತರ ಅವ್ರದಿರಿ ತಂದವ, ಏನ್ ಹಚ್ಚಾವ್ರದಿರಿ ಕೇಳಿದವ. ಸರ್ ನಿಮಗೂ ಗುರ್ತಿದ್ ಮಾತೈತಿ, ಶರೀರ ಅಂದ್ರ ಹೆಣ್ಣ, ಕಲ್ಪಿತವಾದ ಶರೀರ ಏನೈತಿಪ್ಪ ಅಂದ್ರ ಅದಕ್ ಹೆಣ್ಣತಿ ಅಂದು ಎಲ್ಲಾ ಜಗತ್ ಮಂದಿಗೂ ಗುರ್ತೈತಿ, ನಿನಗೂ ಗುರ್ತೈತಿ.
ಹಾ ಹಾ ಗೊತ್ತೈತಿ.
ಮಾದೇವನ ಮುಖದಿಂದ ಗಣಪತಿ ಹುಟ್ಟಿ ಅಂದ್ರ ಅದು ಏನಾತ ಹೇಳ ನೋಡು ಮಾಸ್ತರ್.
ಮುಖ ಅಂದ್ರೆ ಏನ್ ಹೇಳ್ರು ಮಾಮ?
ನಿನ್ನಟ್ ಶಾನೆ ಅಲ್ಲ ನಾವು, ನಿನ್ನಟ್ ಬುಕ್ಕು ಓದಿಲ್ಲ ನಾವು, ನಿನ್ನಟ್ ಶಾನ್ಯರು ಅಲ್ಲ ಮಾಸ್ತರ್.
ಹಾ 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 ಮಾಸ್ತರ ಬೆಸ್ತರ ಬೇಡ,
ನೀನೇ ಹೇಳ, ಮಾದೇವನ ಮುಖದಂದ್ರೆ ಗಣಪತಿ ಹುಟ್ಟ್ಯಾನ ಅಂದಿದಿಲ್ಲ, ಅದು ನಿನ್ನ ಕೂಸಲ್ಲೋ ನನ್ನ ಕೂಸದ.
ನಂದದ.
ನಿನಗ ಅದು ಚೇರ್ಮನ್ ಆದ್ರೆ ಹೇಳಿದ ಹೆಣ್ಣಿನ ಸಂಬಂಧ ಗಂಡಿಗೆ ತಗೋಬೇಡ್ರಿ, ಗಂಡಿನ ಸಂಬಂಧ ಹೆಣ್ಣಿಗೆ ತಗೋಬೇಡತ್ತೆ ಒಂದ್ ಮಾತು ಹೇಳಿ ಹೋದ್ರ ಅವ್ರು.
ನಮ್ಮ ಸಂಬಂಧ ಇಲ್ದ ನೀವ್ ಹೆಂಗ್ ಹಿಡಿತಿರು ಮಕ್ಕಳ್ರ?
ಹುಟ್ಟಿಸ್ ನಿಂಗೇನ್ ಬ್ಯಾಡ ಅನ್ನತ್ತಿಲ್ಲ, ಮಾದೇವನ ಮುಖಂದ್ರೆ ಒಟ್ಟ ಅವನಂದ್ರೆ ಒಟ್ಟು ಹುಟ್ಟಿಸು ಹುಟ್ಟಿಸಿ ಹಾಡ.
ಹಾ ಹಾ
ಶರೀರ ಅಂದ್ರ ಒಟ್ ನೀ ಎಲ್ಲಿ ಮನಸ್ಸಿನಿಂದ್ರ ಹುಟ್ಸು, ಬುದ್ಧಿಂದ್ರ ಹುಟ್ಸು, ಮೊಣಕಾಲಿಂದ್ರ ಹುಟ್ಸು, ಮೊಣಕಾಯಿಂದ ನಿಮ್ಮೆಲ್ಲ ಹುಟ್ಟಿದವ್ರು ಎಂತವ್ರು ಅದಾರ, ಶರೀರದಿಂದ ಹುಟ್ಟಿದವ್ರು ಅದಾರ, ಅವ್ರನ್ನ ಬಿಟ್ಟು ಹಾಡ.
ಹಾ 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 ಅವ್ರನ್ನ ಬಿಟ್ಟ ಹಾಡ.
ಇವತ್ತು ನನ್ನ ಗಂಡ
ಹಾ
ಏನ ಅವ್ರಿಗೇನು ಒಟ್ಟ ಏನ್ ಹಡಿ ಅಂದೇನ ಅವ್ರಿಗೇನ?
ಇದಕ್ ಮಾತ್ರ ಲೆಕ್ಕ ಐತೆ. ಆ ಹಡದಾರ ಬಿ ಅವರು
ಎಲ್ಲಿ ಹಡಿ ಅಂದ್ ಇಲ್ಲಿ ಹಡದ್ರೆ ಎಲ್ಲಿ ಹಾಕೋದು ಅವ್ನು? ಹೊರ್ಸಲ್ ಪರ್ಸಲ್ ಹಾಕೋಂಗಿಲ್ಲ ಅವ್ರನ್ನ. ಒಟ್ಟ ಎಳದ್ ಜೀಪ್ ಗಾಡಿಗೆ ಒಯ್ದು ಒಳಗ
ಬೀಳ್ ಬಿಸಿಲ ಮಾಡಿದ ಕಾರ್ಬಾರ ಅನ್ನೋದ.
ಪೂರ ಒಣಗ್ ನಾರು ಹಂಗ.
ಅದಕ್ ಸರ್ ನಿಮ್ಮಟ್ ಶನಿಯರಲ್ಲ, ನೀವಟ್ ತಿಳಿಸಿ ಹೇಳ್ರಿ ನಮಗ್, ನಿಮಗೂ ಗುರ್ತಿದ್ ಮಾತೈತಿ ಅದ.
ಹಾ ಹಾ
ಮಾದೇವನ ಮುಖದಿಂದ ಹುಟ್ಟಿದ ಗಣಪತಿ ಅದ, ಅದೇನ ಆಯ್ತು ನೀವತ್ ಹೇಳ್ರಿ, ನಿಮಗೂ ಗುರ್ತ ಆಯ್ತ್ರಿ ಅದು.
ಅಡ್ಯಾ ಗಪ್ಪ ಇವ್ರು ಹಡದ್ರಂದ್ರ ಮಲಿ ಹಂಗ ಕುಡ್ಸವ್ರ ಅದೈತೈತಿ ನನಗ.
ಏ ಮುದುಕನು ಅದಾವ.
ಕುಡುದ್ಲ ಬಟ್ಟ ಬಟ್ ಕುಡುದ್ಲ ಬಾಯಾಗ.
ಆಹಾ ಎಲ್ಲಾರ ನಿಪ್ಪಲ್ ತರೋದ
ಬಟ್ ಕೊಡ್ತಾರ, ಬಟ್ ಕೊಡ್ತಾರ, ಅವ್ನ್ ಗರೆಗಾರ ಸೀಪಿಸ್ತಾರೋ
ಲಾಲಿಪಾಪ.
ಏನ್ ಅವ್ನ ಮುದುಕನ ತಲಿ ಮೇಕ್ತಾರ ನೋಡು.
ಬ್ಯಾಗುಣ ಜಾಯಿರ ನಾಡಾಗ ಲಕ್ಷ್ಮೀ ದೇವಿ ಇರುವ ಜಾಗ,
ಲಕ್ಷ್ಮೀ ದೇವಿ ಇರುವ ಜಾಗ,
ಬ್ಯಾಕುಡೂರ ಜಾಯಿರಾಗ ಲಕ್ಷ್ಮೀ ದೇವಿ ಇರುವ ಜಾಗ.
ದೇವಿ ಇರುವ ಜಾಗ, ಲಕ್ಷ್ಮೀ ದೇವಿ ಇರುವ ಜಾಗ.
ಸಣ್ಣ ವಿಠಲ ಗುರು ನಮಗ ರಾಜು ಹಾಡ್ಯಾನ ಸಬದಾಗ, ಸಣ್ಣ ವಿಠಲ ಗುರು ನಮಗ ರಾಜು ಹಾಡ್ಯಾನ ಸಬದಾಗ.
ಬಲಿಯಾಗ ಪಾರ ಆಗವನೇ ಅಂಗ, ಬಿದ್ದದ ಬಲಿಯಾಗ ಪಾರ ಆಗವನೇ ಅಂಗ. ಎಷ್ಟಾಯ್ತು ನಿನ್ನ ಬಳಗ ನಿಮ್ಮಪ್ಪ ನಮ್ಮವ್ವನ ತಳಗ. ಎಷ್ಟಾಯ್ತು ನಿನ್ನ ಬಳಗ ನಿಮ್ಮಪ್ಪ ನಮ್ಮವ್ವನ ತಳಗ.